ಅಶ್ವಿನಿ, ಅಶ್ವಿನಿ, ಎಂತಹ ಸುಂದರವಾದ ಕನಸು! ಕ್ಷಣಾರ್ಧದಲ್ಲಿ ನಾನು ಯಾವುದೋ ಕಲ್ಪನಾ ಲೋಕದಲ್ಲಿ ವಿಹರಿಸಿಬಿಟ್ಟಿದ್ದೇನಲ್ಲ. ಅಶ್ವಿನಿ, ಅಶ್ವಿನಿ.
ಅಮರ್ ಅವರೇ, ಯಾವ ಕಲ್ಪನಾ ಲೋಕದಲ್ಲಿ ಮುಳುಗಿದ್ದೀರಿ?
Ashwini, what a surprise Ashwini, what a surprise.
ಸರ್ಪ್ರೈಸಾ? ಯಾಕೆ ಅಮರ್?
ಅಶ್ವಿನಿ, ಈಗಷ್ಟೇ ನಾನು ಕಲ್ಪನಾ ಲೋಕದಲ್ಲಿರುವಾಗ ನನ್ನ ಕನಸಿನ ರಾಣಿ ಯಾವ ಸೀರೆ ನುಟ್ಟು ಬಂದಿದ್ದಳೋ ಅದೇ ಸೀರೆ ನುಟ್ಟು ಈಗ ನನ್ನ ಮನಸ್ಸಿನ ಕನಸಿನ ರಾಣಿ ನನ್ನ ಎದುರಿಗೆ ನಿಂತಿದ್ದಾಳಲ್ಲ ಎಂದು. ರಿಯಲ್ ಅಶ್ವಿನಿ, ಈ ಸೀರೆಯಲ್ಲಿ ನೀನು ಬಹಳ ಚಂದ ಕಾಣ್ತಾ ಇದೀಯ.
ಓಕೆ, thank you Amar, ಈ ನನ್ನ ಸೀರೆಯ ಅಂದವನ್ನು ಹೊಗಳಿದ್ದಕ್ಕೆ. ಅದಲ್ಲದೆ ಈ ಸೀರೆ ಆಯ್ಕೆ ಮಾಡೋದ್ರಲ್ಲಿ ತಾವು ತುಂಬ ನಿಸ್ಸೀಮರು ಅನಿಸತ್ತೆ. ನಿಮ್ಮ ಮದುವೆ ಆಗೋ ಹೆಂಡತಿ ತುಂಬ ಲಕ್ಕಿ ಪರ್ಸನ್. ಯಾಕಂದರೆ ಅವಳಿಗೆ ಸೀರೆಯನ್ನು ಆಯ್ಕೆ ಮಾಡಿಕೊಳ್ಳುವ ಜವಾಬ್ದಾರಿನೇ ಇರಲ್ಲ.
ಅಶ್ವಿನಿ, ನೋಡು, ಈ ಸೀರೆ ಚೆನ್ನಾಗಿದೆ ನೋಡು.
Wow, very nice Amar. ಇದು ಯಾರಿಗಂತ ಕೇಳ್ಬೋದಾ?
ಇದು ನನ್ನ ಮನಗೆದ್ದ ಪ್ರೇಯಸಿಗೆ ಅಶ್ವಿನಿ, ನನ್ನ ಮನಗೆದ್ದ ಪ್ರೇಯಸಿಗೆ.
ವಾಟ್, ನಿಮ್ಮ ಮನೆಗೆದ್ದ ಪ್ರೇಯಸಿಯ? ಅಮರ್, ಯಾರವಳು?
ಅಶ್ವಿನಿ, ಅವಳು ಬೇರ್ಯಾರು ಅಲ್ಲ, ನನ್ನ ಸುತ್ತಲೂ ಸದಾ ನವಿಲಿನಂತೆ ನರ್ತಿಸುವ ನೀನು ಅಶ್ವಿನಿ, ನೀನೇ ನನ್ನ ಪ್ರೇಯಸಿ.
ಅಮರ್, ಏನು ಹೇಳ್ತಿದ್ಯಾ? ನಾನು ನಿನ್ನನ್ನು ಯಾವತ್ತೂ ಆ ಭಾವನೆಯಿಂದ ನೋಡಿಲ್ಲ. ನೀನು ತಪ್ಪು ತಿಳ್ಕೊಂಡಿದ್ಯಾ ಅಮರ್, ತಪ್ಪು ತಿಳ್ಕೊಂಡಿದ್ಯಾ?
ಅಶ್ವಿನಿ, ಏಕೆ ಸಾಧ್ಯವಿಲ್ಲ ಅಶ್ವಿನಿ, ಏಕೆ ಸಾಧ್ಯವಿಲ್ಲ? ನೋಡು, ಎಷ್ಟೋ ದಿನಗಳಿಂದ ಪ್ರೀತಿ, ಸ್ನೇಹ, ಸೌಜನ್ಯದಿಂದಿರುವ ನಾವು ಬಾಳ ಸಂಗಾತಿ ಆಗೋದು ತಪ್ಪೇ ಅಶ್ವಿನಿ, ಬಾಳ ಸಂಗಾತಿ ಆಗೋದು ತಪ್ಪೇ?
ಅಮರ್, ತಪ್ಪು ನಿಂದಲ್ಲ, ತಪ್ಪು ನೀನು ತಿಳ್ಕೊಂಡಿರುವ ವಿಕಲ್ಪನೆ ತಪ್ಪದು. ನಾನು ನಿನ್ನ ಜೊತೆ ಸ್ನೇಹ ಬಾಂಧವ್ಯದಿಂದಿದ್ದು ಒಂದು ಗೆಳೆತನಕ್ಕೆ ಹೊರತು ನಿನ್ನ ಜೊತೆ ಪ್ರೀತಿ ವಿಶ್ವಾಸಕ್ಕಲ್ಲ. ನಾನು ನಿನ್ನನ್ನು ಯಾವತ್ತೂ ಪ್ರೀತಿ ಮಾಡಲೇ ಇಲ್ಲ. ನಾನು ನಿನ್ನ ಸ್ನೇಹವನ್ನು ಬಯಸಿದ್ನೇ ಹೊರತು ನಿನ್ನ ಜೊತೆ ದೇಹ ಹಂಚ್ಕೊಂಡು ನಿನ್ನ ಸಂಗಾತಿ ಆಗಲಲ್ಲ.
ಅಶ್ವಿನಿ, ನಾನು ಮನಸ್ಸಿನಲ್ಲಿ ವಿಕಲ್ಪ ಭಾವನೆ ಹೊಂದಿದ್ದರು ಅದನ್ನು ಬೆಳೆಸಲು ನೀನು ಯಾಕೆ ಅವಕಾಶ ಮಾಡಿಕೊಟ್ಟೆ ಅಶ್ವಿನಿ, ಯಾಕೆ ಅವಕಾಶ ಮಾಡಿಕೊಟ್ಟೆ?
ಅಮರ್, ನಿನ್ನ ಭಾವನೆಗಳಿಂದ ಬೆಳೆಸಿದ್ದು ನಾನಲ್ಲ, ಅದು ನೀನು ಬೆಳೆಸ್ಕೊಂಡದ್ದು. ಅದು ನಾನೇನು ಮಾಡ್ಲಿಕ್ಕಾಗತ್ತೆ?
ಅಶ್ವಿನಿ, ಚುಚ್ಚು ಮಾತುಗಳನ್ನಾಡಿ ನನ್ನ ಮನಸ್ಸನ್ನು ನೋಯಿಸಬೇಡ ಅಶ್ವಿನಿ, ನನ್ನ ಮನಸ್ಸನ್ನು ನೋಯಿಸಬೇಡ. ನೋಡು, ಒಂದು ಮಾತು ಹೇಳ್ತೇನೆ, ನಾನು ನನ್ನ ಜೀವನದಲ್ಲಿ ಮನಸಾರೆ ಪ್ರೀತಿಸದ್ದು ನಿನ್ನನ್ನು ಅಶ್ವಿನಿ, ನಿನ್ನನ್ನು. ದಯವಿಟ್ಟು ನನ್ನ ಪ್ರೀತಿಯನ್ನು ನಿರಾಕರಿಸಿ ನನ್ನನ್ನು ತ್ಯಾಗ ಮಾಡಬೇಡ ಅಶ್ವಿನಿ, ನನ್ನನ್ನು ತ್ಯಾಗ ಮಾಡಬೇಡ ಪ್ಲೀಸ್. ನೀನು ನನ್ನನ್ನು ಮದುವೆಯಾಗಿ ನನ್ನ ಈ ಅಂತರಂಗದ ಅರಮನೆಯಲ್ಲಿ ನನ್ನ ಸೌಭಾಗ್ಯ ದೇವತೆಯಾಗಿ ಬಾ ಅಶ್ವಿನಿ, ನನ್ನ ಸೌಭಾಗ್ಯ ದೇವತೆಯಾಗಿ ಬಾ.
ಅಮರ್, ಪ್ಲೀಸ್ ಅಮರ್, ದಯವಿಟ್ಟು ಈ ನಮ್ಮ ಪವಿತ್ರವಾದ ಸ್ನೇಹಕ್ಕೆ ಈ ಪ್ರೀತಿಯನ್ನು ಹಚ್ಚಿ ಹಾಳ ಮಾಡಬೇಡ. ದಯವಿಟ್ಟು ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ. ನನ್ನ ಮಾತಿಂದ ನಿನಗೆ ಬೇಜಾರಾದರೆ ದಯವಿಟ್ಟು ಕ್ಷಮಿಸು. ನಾನು ನಿನ್ನ ಕೊನೆಯವರೆಗೂ ನಿನ್ನ ಗೆಳತಿಯಾಗಿರ್ತೇನೆ ಹೊರತು ನಿನ್ನ ಪ್ರೇಯಸಿ ಆಗ್ಲಾರೆ. ನಾನು ಬರ್ತೇನೆ ಅಮರ್, ನನ್ನನ್ನು ಕ್ಷಮಿಸ್ಬಿಡು.
ಅಶ್ವಿನಿ, ಅಶ್ವಿನಿ, ಅಶ್ವಿನಿ! ಎಷ್ಟೋ ದಿನಗಳಿಂದ ಮನಸಾರೆ ಪ್ರೀತಿಸಿದ ನನ್ನ ಅಶ್ವಿನಿ ನನ್ನನ್ನು ತ್ಯಾಗ ಮಾಡಿ ಹೋಗಬೇಕೇ? ಅಯ್ಯೋ ದುರ್ವಿಧಿಯೇ! ಎಷ್ಟೋ ದಿನಗಳಿಂದ ನನ್ನ ಮನಸ್ಸಿನ ರಾಣಿಯಾಗಬೇಕು, ನಾನು ಇವಳೊಂದಿಗೆ ಮದುವೆಯಾಗಬೇಕೆಂದು ಆಶಾ ಭಾವನೆಯಿಂದ ಕಲ್ಪನೆಯಿಂದ ನಾನಿದ್ದೆ. ಆದರೆ ಅಶ್ವಿನಿ ನನ್ನನ್ನು ನಿರಸ್ಕರಿಸಿ ಹೋದಳು. ಅಯ್ಯೋ, ಏನು ಮಾಡಲಿ? ಒಂದು ಹೆಣ್ಣಿನಿಂದ ಅವಮಾನಿತನಾದ ವ್ಯಕ್ತಿ ಈ ಭೂಮಿಯ ಮೇಲೆ ಬದುಕಿರಬಾರದಪ್ಪ, ಈ ಭೂಮಿಯ ಮೇಲೆ ಬದುಕಿರಬಾರದು. ಹೌದು, ಪ್ರೀತಿಸಿದ ಹುಡುಗಿಯಿಂದ ಅವಮಾನಿತನಾದ ನಾನು ಇನ್ನೂ ಈ ಬದುಕಿದ್ದು ಏನು ಪ್ರಯೋಜನ ಇಲ್ಲ. ಈಗ ನನಗಿರುವ ದಾರಿ ಅಂದರೆ ಅದೊಂದೇ, ಅದೊಂದೇ. ಹೌದು, ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆ.
ನಿಲ್ಲು ಅಮರ್, ಆತ್ಮಹತ್ಯೆ ಮಾಡ್ಕೊಳ್ಳಿ ಹೊರಡ್ತಾ ಇದೀಯಾ? ಆತ್ಮಹತ್ಯೆ ಮಾಡ್ಕೊಳ್ಳುವಂತ ವಿಷಯವಾದ್ರೂ ಏನು? ಸೀರೆ ಬೇರೆ ಕೆಳಗೆ ಬಿದ್ದಿದೆ. ಇದನ್ನು ನೋಡಿದ್ರೆ ಇಲ್ಲಿ ಏನೋ ಒಂದು ಅನರ್ಥ ಘಟಿಸಿದೆ ಅಂತಾಯ್ತು. ಏನಯ್ಯ ಆಗಿದೆ ನಿನಗೆ?
ಹೌದು ಆನಂದ್, ಮಾನವ ಒಂದು ಹೆಣ್ಣಿನಿಂದ ಅವಮಾನಿತನಾದ ಮೇಲೆ ಈ ಭೂಮಿಯ ಮೇಲೆ ಬದುಕಿರಬಾರ್ದಪ್ಪ, ಈ ಭೂಮಿಯ ಮೇಲೆ ಬದುಕಿರಬಾರ್ದು. ನಾನು ಪ್ರೀತಿಸಿದ ಹುಡುಗಿ ಈ ಭೂಮಿಯ ಮೇಲೆ ಬದುಕಿರಬಾರ್ದಪ್ಪ, ಈ ಭೂಮಿಯ ಮೇಲೆ ಬದುಕಿರಬಾರ್ದು. ನಾನು ಪ್ರೀತಿಸಿದ ಹುಡುಗಿ ನನ್ನನ್ನು ತಿರಸ್ಕರಿಸಿದಳು ಎಂಬ ಒಂದೇ ಕಾರಣಕ್ಕೆ ನಾನು ಈ ಜೀವನನೇ ಬೇಡ ಅಂತ ಆತ್ಮಹತ್ಯೆ ಮಾಡಲು ಹೊರಟಿದ್ದೆ ಮಿತ್ರ, ಆತ್ಮಹತ್ಯೆ ಮಾಡಲು ಹೊರಟಿದ್ದೆ.
ಏನು ಎಂತ ಹೇಡಿಯೋ ನೀನು! ಒಂದು ಹೆಣ್ಣು, ಪ್ರೀತಿಸಿದ ಹೆಣ್ಣು ಕೈ ಕೊಟ್ಟ ಅಂದ ಮಾತ್ರಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತೀಯ? ನೋಡು, ಇನ್ನೋರ್ವ ಸುಂದರಿಯಾದ ಹೆಣ್ಣನ್ನು ಮದುವೆಯಾಗಿ ಅವಳ ಮುಂದೆ ನೀನು ಸಂಸಾರವನ್ನು ಮಾಡಿ ಅವಳು ಅಸೂಯೆ ಪಡುವಾಗ ಮಾಡಬೇಕೇ ಹೊರತು ಆತ್ಮಹತ್ಯೆ ಅಲ್ಲ ಕಣೋ.
ಆನಂದ್, ಅದು ನೀನು ಹೇಳಿದಷ್ಟು ಸುಲಭವಲ್ಲ ಮಿತ್ರ. ನಾನು ಪ್ರೀತಿಸಿದ ಹುಡುಗಿಯ ಚಿತ್ರ ನನ್ನ ಕನಸು ಮನಸ್ಸಿನಲ್ಲಿ ಅಚ್ಚೊತ್ತಿರುವಾಗ ನಾನು ಬೇರೊಬ್ಬಳನ್ನು ಮದುವೆಯಾಗಿ ಸುಖವಾಗಿರಲು ಸಾಧ್ಯವಿಲ್ಲ ಆನಂದ, ಸುಖವಾಗಿರಲು ಸಾಧ್ಯವಿಲ್ಲ.
ಹಾಗಾದ್ರೆ ನಿನ್ನ ಮನಸ್ಸನ್ನು ಕದ್ದ ಆ ಪ್ರೇಯಸಿ ನಿನ್ನನ್ನು ನಿರಾಸ್ಕರಿಸಿದ್ದು ಏಕೆ ಅಂತ ಹೇಳ್ಬಹುದೇ?
ಅದು ಯಾಕೆ ಅಂತ ನನಗೂ ತಿಳಿಯುತ್ತಿಲ್ಲ ಮಿತ್ರ. ಅವಳು ಯಾಕೆ ನನ್ನ ನಿರಾಕರಿಸ್ತಾಳಂತ ನಾನು ತಿಳಿಲೇ ಇಲ್ಲ.
ನೋಡು ಅಮರ್, ಯಾವುದೋ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ಅವಳು ಆ ರೀತಿ ಹೇಳ್ತಾ ಇರ್ಬೋದು. ನೀ ಏನು ಚಿಂತೆ ಮಾಡಬೇಡ, ನಾನೇ ಖುದ್ದಾಗಿ ಹೋಗಿ ಅವಳ ಹತ್ರ ಮಾತಾಡಿ ನಿನ್ನ ಅವಳ ಮದುವೆ ಆಗುವಂತೆ ಮಾಡ್ತೇನೆ, ಆಯ್ತಾ?
ಹೌದಾ ಮಿತ್ರ, ಈ ಮಾತನ್ನು ನಾನು ನಂಬಬಹುದಾ?
ಅಯ್ಯೋ, ನನ್ನ ನಿನ್ನ ಸ್ನೇಹದ ಆಣೆಯಾಗಿ ಈ ಮಾತನ್ನು ನಂಬು. It is my promise. ಹಾ, ಅಂದ ಹಾಗೆ ಅಮರ್, ನೀನು ಪ್ರೀತಿಸಿದ ಆ ಹುಡುಗಿ ಯಾರಂತ ಕೇಳ್ಬಹುದೇ?
ಆನಂದ್, ಅವಳು ಬೇರೆ ಯಾರು ಅಲ್ಲ, PSI Prabhakar ಇದ್ದಾರಲ್ಲ, ಅವ್ರ ಏಕಮಾತ್ರ ಸಹೋದರಿ ಮಿಸ್ ಅಶ್ವಿನಿ.
ಅಮರ್, ಅಶ್ವಿನಿಯನ್ನು ನೀನು ಪ್ರೀತಿಸ್ತಾ ಇದೀಯಾ? ನಿನ್ನ ಕನಸಿನ ರಾಣಿ ಅಶ್ವಿನಿಯ? ಅಮರ್, ಹೇಳು ಅಮರ್.
ಹೌದು ಆನಂದ್, ಹೌದು, ನಾನು ಅಶ್ವಿನಿಯನ್ನು ಮನಸಾರೆ ಪ್ರೀತಿಸಿದ್ದೇನೆ. ಒಂದೊಮ್ಮೆ ಅಶ್ವಿನಿ ನನ್ನನ್ನು ತಿರಸ್ಕರಿಸಿದರೆ ನಾನಂತೂ ಈ ಜೀವನದಲ್ಲಿ ಬದುಕಲಾರೆ ಮಿತ್ರ, ನಾನಂತೂ ಈ ಜೀವನದಲ್ಲಿ ಬದುಕಲಾರೆ.
ಹೇ ದೇವ, ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಿನ್ನನ್ನು ನಿಲ್ಲಿಸಿಬಿಟ್ಟೆ. ನಾನು ಮನಸ್ಸಾರ ಪ್ರೀತಿಸಿ ಮದುವೆ ಆಗಬೇಕು, ನನ್ನ ಬಾಳನ್ನು ಸಾಗಿಸ್ಬೇಕು ಅಂತ ಅಶ್ವಿನಿ ಇವನು ಪ್ರೀತಿಸ್ತಾ ಇದ್ದಾನೆ. ಛೇ, ಏನು ಮಾಡಲಿ, ಇದೊಂದು ಧರ್ಮ ಸಂಕಟವೇ ಸರಿ. ಅಂದ ಹಾಗೆ ಏನಾದರೂ ಮಾಡಿ ಅಮರನ ಸ್ನೇಹವನ್ನು ಉಳಿಸ್ಕೊಳ್ಬೇಕು. ನಾನು ಪ್ರೀತಿಸಿದ ಅಶ್ವಿನ ಮನವೊಲಿಸಿ ಇವನ ಜೊತೆಗೆ ಬಾಳು ಸಾಗುವ ಹಾಗೆ ಮಾಡಬೇಕು. ಇದು ಸತ್ಯ ಸತ್ಯ.
ಆನಂದ್, ಏನಾಯ್ತು ಮಿತ್ರ?
ಏನಾದ್ರು
ಅಶ್ವಿನಿ ಬಗ್ಗೆ ಹೇಳಿದಾಗ ಏನೋ ವಿಚಾರ ಮಾಡ್ತಿರುವಂತಿದೆ, ಏನಾಯ್ತು ಹೇಳು.
ಏನು ಇಲ್ಲ ಅಮರ್, ನೀನು ಮತ್ತು ಅಶ್ವಿನಿಯನ್ನ ಹೇಗಾದ್ರೂ ಮಾಡಿ ಮದುವೆಗೆ ಒಪ್ಪಿಸಿ ನಿನ್ನ ಬಾಳ ಸಂಗಾತಿಯನ್ನಾಗಿ ಮಾಡಬೇಕೆನ್ನುವುದೇ ನನ್ನ ಸಂಕಲ್ಪ. ಅದನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾನಿದ್ದೆ ಅಮರ್.
ಆಗಲಿ ಮಿತ್ರ, ಈ ನಿನ್ನ ಉಪಕಾರವನ್ನ ನಾನು ಎಂದಿಗೂ ಮರೆಯಲಾರೆ ಮಿತ್ರ, ಎಂದಿಗೂ ಮರೆಯಲಾರೆ.
ಅಮರ್, ನೀನು ನನ್ನ ಸ್ನೇಹಿತನಲ್ವೇ? ಸ್ನೇಹಿತನಿಗಾಗಿ ನಾನಿಷ್ಟು ಮಾಡದಿದ್ರೆ ಹೇಗೆ? ಅಮರ್, ತೆಗೆದುಕೋ ಈ ಸೀರೆ, ನಿನ್ನ ಪ್ರೇಯಸಿ ಮುಂದೆ ಬೇಕಾದೀತು, ಸರಿಯಾಗಿ ಇಟ್ಕೋ ಅಮರ್. ತೆಗೆದುಕೋ, ತೆಗೆದುಕೋ.
ಆಗಲಿ ಮಿತ್ರ, ಹೋಗೋಣ. ಆನಂದ್, ಅಯ್ಯೋ ಅಮ್ಮ, ಅಮ್ಮ, ಅಮ್ಮ!
ಅಮರ್, ಅಮರ್.